ಸ್ನೇಹಿತರೆ, ನನ್ನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಇರುತ್ತೆ. ಇವತ್ತು ಮತ್ತೊಮ್ಮೆ ನಾನು ಮೂಳೂರು ಉಚ್ಚಿಲ ಕಡಲ ಕಿನಾರೆ ಹತ್ರ ಬಂದಿದ್ದೇನೆ. ಇವತ್ತು ಬೆಳಿಗ್ಗೆನೆ ಬಂದಿದ್ದೇನೆ, ಯಾಕೆಂದ್ರೆ ಇಲ್ಲಿ ಮೀನು ಏಲಂ ಹಾಕ್ತಾರೆ, ಹಾಗೆ ದೋಣಿಯಿಂದ ಮೀನು ಕೂಡ ತರ್ತಾರೆ. ಅದನ್ನು ನಿಮ್ಗೆಲ್ಲ ತೋರಿಸೋಣ ಅಂತ ಬಂದಿದ್ದೇನೆ ಸ್ನೇಹಿತರೆ. ನೋಡೋಣ ನಾವೆಲ್ಲ ಹೇಗಿದೆ ಅಂತ. ನೋಡಿ, ಹಿಂದ್ಗಡೆ ಕಾಣ್ತಾ ಇರಬಹುದು. ಅದೇ ರೀತಿ ನನ್ನ ಈ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಇತರರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಎಲ್ಲರೂ ಕೂಡ ಅಂತ ಹೇಳ್ತಾ ಹೋಗೋಣ. ನೋಡಿ, ನಾನು ನಿಮಗೆ ತೋರಿಸ್ತೇನೆ ಹೇಗೆಲ್ಲ ಇದೆ ಅಂತ. ಬನ್ನಿ ಫ್ರೆಂಡ್ಸ್. ಈ ಉಚ್ಚಿಲ ಇದು ಕಡಲ ಕಿನಾರೆಯಲ್ಲಿ ದಿನಾ ಬೆಳಿಗ್ಗೆ ಬೇಗ ಒಂದು 6:30ರಿಂದ 8:30ರವರೆಗೆ ಇಂತಹ ಒಂದು ಪ್ರಕ್ರಿಯೆಗಳು ನಡೆಯುತ್ತದೆ. ಅಂದರೆ ದೋಣಿಯಿಂದ ಮೀನು ತರ್ತಾರೆ, ಇಲ್ಲೇ ಏಲಂ ಹಾಕ್ತಾರೆ. ಈ ಮೀನುಗಾರ ಮಹಿಳೆಯರೆಲ್ಲ ಇಲ್ಲಿಂದಲೇ ಮೀನು ತಕೊಂಡು ಹೋಗುವುದು. ಹಾಗೆ ಸಾರ್ವಜನಿಕರು ಕೂಡ ಬರ್ತಾರೆ, ಹತ್ತಿರದ ಊರಿನಿಂದೆಲ್ಲ ಬಂದು ಇಲ್ಲಿ ಏಲಂಗೆ ನಿಲ್ತಾರೆ. ಏಲಂ ಅಂದರೆ ಆಪ್ಷನ್ ಗೊತ್ತುಂಟಲ್ಲ ನಿಮಗೆಲ್ಲ. ಆ ರೀತಿ ಮಾಡಿ ಮೀನನ್ನು ಇಲ್ಲಿ ಸೇಲ್ ಮಾಡ್ತಾರೆ ದೋಣಿಯಿಂದ ತಂದು. ಅಲ್ಲಿಗೆ ಹತ್ತಿರ ಹೋಗಿ ನೋಡೋಣ, ನಿಮಗೆ ತೋರಿಸ್ತೇನೆ ಯಾವ ರೀತಿ ಎಲ್ಲ ಮೀನು ಸೇಲ್ ಮಾಡ್ತಾರಂತ. ಇದಕ್ಕಿಂತ ಮೊದಲು ಕೂಡ ನಾನು ವಿಡಿಯೋದಲ್ಲಿ ತೋರಿಸಿದ್ದೆ, ಆದರೆ ಈ ಚಾನಲಲ್ಲ, ಮತ್ತೊಂದು ಚಾನಲಲ್ಲಿ ತೋರಿಸಿದ್ದೆ. ಇದು ಕಳೆದ ವರ್ಷದ್ದದು ಕಂಪ್ಲೀಟ್ ಡೀಟೇಲ್ಸ್ ಆಗಿ ತೋರಿಸಿದ್ದೆ. ಹಾಗೆ ಇದರಲ್ಲಿ ಕೂಡ ನೋಡದವರಿದ್ದರೆ ನಾನೀಗ ಇಲ್ಲಿ ಕೂಡ ವಿಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ನಮ್ಮೂರಿನಲ್ಲಿ ಯಾವ ರೀತಿ ಮಾಡ್ತಾರೆ ಮೀನು ಮಾರಾಟ ಅಂತ. ಆ ಬಳಿಕ ಇಲ್ಲಿಂದ ಮೀನುಗಾರ ಮಹಿಳೆಯರು ಇಲ್ಲಿ ಏಲಂ ಮೂಲಕ ಮೀನು ಖರೀದಿಸಿ ಆ ಬಳಿಕ ಮಾರುಕಟ್ಟೆಗೆ ಅಥವಾ ಹಳ್ಳಿ ಹಳ್ಳಿಗೆ ತಕೊಂಡು ಹೋಗಿ ಮಾರ್ತಾರೆ. ನೀವೀಗ ನೋಡಿ, ಬನ್ನಿ ನೋಡಿ, ಅಲ್ಲೆಲ್ಲ ಜನ ಎಲ್ಲ ಸೇರಿದ್ದಾರೆ, ನಿಮಗೆ ಕಾಣ್ತಾ ಇರ್ಬೋದು. ಅದು ಏಲಂ ಕರೆತಾ ಇದ್ದಾರೆ ಅಲ್ಲಿ. ಅಲ್ಲಿ ಹೋಗಿ ನೋಡೋಣ. ಮತ್ತೆ ದೋಣಿಯಿಂದ ಯಾವುದೆಲ್ಲ ಮೀನು ಬರ್ತಾ ಉಂಟು, ದೋಣಿಯನ್ನು ಹೇಗೆ ಮೇಲಕ್ಕೆ ತರ್ತಾರಂತ, ದೋಣಿಯನ್ನು ಕಡಲಿಗೆ ಕೊಂಡೊಯ್ಯುವ ವಿಡಿಯೋ ಕೂಡ ನಾನು ನಿಮಗೆ ತೋರಿಸ್ತೇನೆ. ಇದಕ್ಕಿಂತ ಮುಂಚೆ ಇದೇ ಇದರಲ್ಲಿ ಉಂಟು. ಹಾಗೆ ಈಗ ದೋಣಿ ಹೇಗೆ ಮೇಲಕ್ಕೆ ತರ್ತಾರೆ, ಯಾವ ರೀತಿ ತರ್ತಾರೆ ಎಲ್ಲ ತೋರಿಸೋಣ. ನೋಡಿ, ದೊಡ್ಡ ದೊಡ್ಡ ಮೀನುಗಳಿವೆ, ನೀವು ನೋಡ್ತಾ ಇರ್ಬೋದು. ನೋಡಿ, ದೊಡ್ಡ ದೊಡ್ಡ ಮೀನುಗಳೆಲ್ಲ ಸ್ವಲ್ಪ ಮಾರ್ಕೆಟ್ಗಿಂತ ಸ್ವಲ್ಪ ಕಡಿಮೆಯಲ್ಲಿ ಸಿಗ್ತದೆ ಅಷ್ಟೇ. ಆದರೂ ಕೂಡ ಇಲ್ಲಿ ಒಂದು ಫ್ರೆಶ್ ಇರ್ತದೆ ಮೀನು, ಜೀವ ಕೂಡ ಇರ್ತದೆ ಇಲ್ಲಿ ನೋಡುವಾಗ. ಅದರಿಂದ ಜಾಸ್ತಿ ಜನ ಇಲ್ಲಿಯೇ ಬಂದು ಖರೀದಿಸಿ ಹೋಗ್ತಾರೆ ಒಳ್ಳೊಳ್ಳೆ ಮೀನುಗಳನ್ನು. ಹಾಗೆ ಸಣ್ಣ ಈ ಬೆರಕೆ ಮೀನುಗಳೆಲ್ಲ ಇಲ್ಲಿಂದಲೇ ಖರೀದಿಸ್ತಾರೆ ಸ್ನೇಹಿತರೆ. ನೋಡೋಣ ಏಲಂ ಹೇಗೆ ಕರೆಯುತ್ತಾರೆ ಅಂತ ನಿಮಗೆ ನಾನು ತೋರಿಸ್ತೇನೆ ಸ್ನೇಹಿತರೆ.
500 ರೂಪಾಯಿ, 500 ರೂಪಾಯಿ, 500 ರೂಪಾಯಿ, 500 ರೂಪಾಯಿ.
1,000, 1,000, 1,100, 1,100, 1,200, 1,200, 1,200, 300, 1,300, 1,300, 400, 1,300, 400, 1,400, 1,400, 1,400, 1,400, 1,400, 400, 1,400, 400, 1,400, 1,400, 400,
ಸ್ನೇಹಿತರೆ, ನೋಡಿದ್ರಲ್ಲ ಮೀನು ಯಾವ ರೀತಿ ಏಲಂನಲ್ಲಿ ಸೇಲ್ ಮಾಡ್ತಾರಂತ. ಇದೇ ರೀತಿಯಾಗಿದೆ ಇಲ್ಲಿ ಇವರ ದೈನಂದಿನ ದಿನಚರಿಯಾಗಿದೆ ಇದು. ಇಲ್ಲಿನ ಮೀನುಗಾರರದ್ದು ದೈನಂದಿನ ಅಂದರೆ ಡೈಲಿ ಇದೇ ಕಾಯಕ ಅವರದ್ದು. ಸಂಜೆ ಹೋಗ್ತಾರೆ, ಬಲೆ ಹಾಕ್ತಾರೆ, ಮತ್ತು ಮೀನು ಹಿಡ್ಕೊಂಡು ಬರ್ತಾರೆ. ಇಲ್ಲಿ ವಾಪಸ್ ಇಲ್ಲಿ ಮೀನು ಏಲಂ ಮುಖಾಂತರ ಮಾರಾಟ ಮಾಡ್ತಾರೆ. ಅದನ್ನು ಈ ಹೆಂಗಸರು ಖರೀದಿಸ್ತಾರೆ ಅಥವಾ ಬೇರೆ ಅಲ್ಲಿಂದ ಬಂದವರೆಲ್ಲ ಖರೀದಿಸ್ತಾರೆ. ಇಲ್ಲಿ ಜಾಸ್ತಿಯಾಗಿ ಹೆಂಗಸರೇ ಇಲ್ಲಿ ಖರೀದಿಸಿ ಅಲ್ಲಿ ಅಲ್ಲಿಗೆ ಕೊಂಡೋಗಿ ಮಾರಾಟ ಕೂಡ ಮಾಡ್ತಾರೆ. ಅಥವಾ ಕಾಪು ಪೇಟೆಗೆ ಆಗಿರಬಹುದು, ಉಚ್ಚಿಲ ಪೇಟೆಗೆ ಆಗಿರಬಹುದು, ಬೇರೆಲ್ಲ ಕಡೆ ಸಣ್ಣ ಸಣ್ಣ ಪೇಟೆಗಳಿರ್ತದಲ್ಲ ಅಲ್ಲಿಗೆಲ್ಲ ತಗೊಂಡು ಹೋಗಿ ಮಾರಾಟ ಮಾಡ್ತಾರೆ ನೋಡಿ. ಅದೇ ರೀತಿ ಫ್ರೆಂಡ್ಸ್, ನೀವೀಗ ನೋಡ್ತಾ ಇರಬಹುದು, ಅಂದರೆ ಇಲ್ಲಿ ದೋಣಿಯನ್ನು, ಮೀನು ತಗೊಂಡು ಬಂದ ದೋಣಿಯನ್ನು ಕಡಲಿನಿಂದ ಮೇಲಕ್ಕೆ ಎಳೆಯುತ್ತಾ ಇದ್ದಾರೆ. ಎರಡೆರಡು ದೋಣಿ ಇದೆ, ಎರಡು ದೋಣಿಯಲ್ಲೂ ಕೂಡ ಮೀನುಗಳಿವೆ, ನೀವು ನೋಡ್ತಾ ಇರಬಹುದು. ಆಗ ಕಳೆದ ವಿಡಿಯೋದಲ್ಲಿ ನಾನು ಅವರು ಮೀನು ಹಿಡಿಲಿಕ್ಕೆ ಹೋಗುವುದನ್ನು ತೋರಿಸಿದ್ದೆ. ಮೀನು ಹಿಡಿದುಕೊಂಡು ಬರುವುದನ್ನು ಇವತ್ತು ನಾನು ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ಇದರಲ್ಲೆಲ್ಲ ಮೀನಿದೆ, ಈ ದೋಣಿಯಲ್ಲೂ ಕೂಡ ಇದೆ, ಹಾಗೆ ಮತ್ತೊಂದು ದೋಣಿಯಲ್ಲೂ ಕೂಡ ಇದೆ. ಹಾಗೆ ಅಲ್ಲೆಲ್ಲ ಉಂಟಲ್ಲ ದೋಣಿ, ಎಲ್ಲ ಮೀನು ತಕೊಂಡು ಬಂದದ್ದು, ಅವರು ಬಲೆ ಹಾಕಿದ್ದನ್ನು ವಾಪಸ್ ತೆಗೆದುಕೊಂಡು ಬಂದದ್ದಲ್ಲ ನೋಡಿ. ಹೋಗುವಾಗ ಕೂಡ ಕಷ್ಟ, ಬರುವಾಗ ಕೂಡ ಕಷ್ಟ ನೋಡಿ. ಈಗಲೂ ಕೂಡ ಕಷ್ಟಪಡಲೇಬೇಕು. ಈಗ ಜನ ಕೂಡ ಕಡಿಮೆ ಇದ್ದಾರೆ ನೋಡಿ, ಎಳೆದುಕೊಂಡೇ ಹೋಗಬೇಕಾಗ್ತದೆ ವಾಪಸ್. ಹೋಗುವಾಗ ಸ್ವಲ್ಪ ಸುಲಭ ಆದರೂ ಕೂಡ ಮೇಲಕ್ಕೆ ಫುಲ್ಲು ಲೋಡ್ ಇರ್ತದೆ ಒಂದನೇದು, ಮತ್ತು ವಾಪಸ್ ಹೊಯ್ಗೆ ಅದರಲ್ಲಿ ಕೂಡ ಸ್ವಲ್ಪ ಕಷ್ಟ ಆಗ್ತದೆ ನೋಡಿ. ಇದ್ದ ಶಕ್ತಿಯನ್ನೆಲ್ಲ ಒಟ್ಟು ಸೇರಿಸಿ ದೋಣಿಯನ್ನು ದೂಡ್ಕೊಂಡು ಬರಬೇಕಾಗ್ತದೆ. ಅದು ಒಂದಿಬ್ಬರಿಂದ ಆಗುವ ಕೆಲಸನೂ ಕೂಡ ಅಲ್ಲ. ನೀವು ನೋಡ್ತಾ ಇರಬಹುದು ನೋಡಿ, ಆ ಪೈಪು ಮತ್ತು ಮರದ ತುಂಡು ಎಲ್ಲ ಹಾಕಿ ದೋಣಿಯನ್ನು ಎಳೆದುಕೊಂಡು ಬರಬೇಕಾಗ್ತದೆ. ಈಗ ಮೀನು ಕೂಡ ಇದೆ ಲೋಡು, ಅದು ಒಂದು ಸ್ವಲ್ಪ ಲೋಡ್ ಆಗ್ತದೆ. ಆ ಕಾರಣದಿಂದ ಬಹಳ ಭಾರ ಇರುವ ಕಾರಣದಿಂದ ಸ್ವಲ್ಪ ಅಡ್ಜಸ್ಟ್ ಮಾಡಿ ದೂಡ್ತಾರೆ ಹೇಗಾದರೂ. ಫ್ರೆಂಡ್ಸ್, ಈಗ ನಾನು ಈ ಬಲೆಯಿಂದ ಮೀನು ಬಿಡಿಸುವಲ್ಲಿಗೆ ಬಂದಿದ್ದೇನೆ ನೋಡಿ. ಇಲ್ಲಿಗೆ ಇದು ಏಡಿಯ ಸೀಸನ್ ಆಗಿದ್ದ ಟೈಮು. ಈ ಟೈಮಲ್ಲಿ ಮಾತ್ರ ಇಷ್ಟು ಏಡಿಗಳು ಸಿಗುವುದು, ಬೇರೆ ಸಮಯದಲ್ಲಿ ಏಡಿಗಳು ಸಿಗುವುದಿಲ್ಲ. ಸಿಕ್ಕರೂ ಕೂಡ ಇಂತಹ ಏಡಿಗಳು ಸಿಗುವುದೇ ಇಲ್ಲ. ಆ ಕಾರಣದಿಂದ ಇದು ಏಡಿಯ ಸೀಸನ್ ಅಂತಲೇ ಹೇಳ್ಬೋದು ನೋಡಿ. ಬುಟ್ಟಿ ಬುಟ್ಟಿ ಏಡಿದೆ. ಈಗ ಸ್ವಲ್ಪ ಕಡಿಮೆ ಅಂತೆ, ಈ ವರ್ಷ ಏಡಿಯೇ ಇಲ್ಲ ಅಂತ ಹೇಳ್ತಾ ಇದ್ರು. ಆದರೂ ಕೂಡ ಸ್ವಲ್ಪ ಸಿಗ್ತಾ ಇದೆ. ಇಲ್ದಿದ್ರೆ ಒಂದೊಂದು ವರ್ಷ ಬರೋಬ್ಬರಿ ಸಿಗ್ತದೆ, ತುಂಬ ಸಿಗ್ತದೆ. ಒಂದು ದೊಡ್ಡ ದೊಡ್ಡ ಏಡಿಗಳಿಗೆ ರೇಟ್ ಕೂಡ ಜಾಸ್ತಿ ಉಂಟು, ಅದು ಎಕ್ಸ್ಪೋರ್ಟ್ ಕೂಡ ಆಗ್ತದೆ. ಇಲ್ಲಿ ನಮಗೆ ಸಿಗದಿದ್ರೂ ಕೂಡ ಎಕ್ಸ್ಪೋರ್ಟ್ ಆಗ್ತದೆ ತಿನ್ನಲಿಕ್ಕೆಲ್ಲ ಬೇರೆ ಹೊರ ದೇಶಗಳಿಗೆ. ನೋಡಿ, ದೊಡ್ಡ ದೊಡ್ಡ ಏಡಿಗಳು ನೀವು ನೋಡ್ತಾ ಇರಬಹುದು. ಆದರೆ ಇದಕ್ಕಿಂತ ದೊಡ್ಡ ದೊಡ್ಡ ಏಡಿಗಳು ಬರ್ತದೆ ನೋಡಿ. ಇದು ನೀಲಿ ಕಲರ್ದು, ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ. ಇಂತಹ ಏಡಿಗಳು ಸಿಕ್ಕರೆ ಸ್ವಲ್ಪ ಅವರಿಗೆ ಸ್ವಲ್ಪ ಖುಷಿ ಆಗ್ತದೆ. ಆದರೂ ಕೂಡ ಈ ವರ್ಷ ಬಹಳ ಕಡಿಮೆ ಅಂತ ಹೇಳ್ತಾ ಇದ್ರು ಏಡಿ. ಮೊನ್ನೆ ಒಂದು ಕಡೆ ಹೋಗಿದ್ದೆ, ಅವರು ಕೂಡ ಹೇಳ್ತಾ ಇದ್ರು ಈ ವರ್ಷ ಏಡಿಯೇ ಇಲ್ಲ, ಕಡಲಲ್ಲಿ ಏಡಿ ಕೂಡ ನಾಪತ್ತೆಯಾಗಿದೆ ಅಂತ. ಆದರೂ ಕೂಡ ಸ್ವಲ್ಪ ತೆಲುಪಲ್ಲಿ ಸಿಗ್ತಾ ಉಂಟು ನೋಡಿ. ಇಲ್ಲಿ ಮೀನು ಅಲ್ಲಿಗೆ ಏಲಂ ಮಾಡ್ತಾರಲ್ಲ, ಅಲ್ಲಿಗೆ ಮೀನನ್ನು ಕೂಡ ತಗೊಂಡು ಹೋಗ್ತಾರೆ ಬುಟ್ಟಿಯಲ್ಲಿ ಬಲೆಯಿಂದ ಬಿಡಿಸ್ಕೊಂಡು. ನೋಡಿ, ಈ ರೀತಿ ಇದು ಬಿಡಿಸಿದ ಬಲೆಯನ್ನು ಮತ್ತೆ ವಾಪಸ್ ದೋಣಿಗೆ ಹಾಕಿ ವಾಪಸ್ ಬಲೆ ಹಾಕಲಿಕ್ಕೆ ಈ ರೀತಿ ಎಲ್ಲ ಮಡಚಿಡ್ತಾ ಇದ್ದಾರೆ ನೋಡಿ. ಇಲ್ಲಿ ಬಲೆಯಿಂದ ಏಡಿ ಬಿಡಿಸುವುದನ್ನು ನೋಡಿ. ಅದು ಏಡಿ ಜೀವ ಇರ್ತದೆ, ಅದರ ಸ್ವಲ್ಪ ಕೈಯನ್ನು ಕೂಡ ನಾವು ಜಾಗ್ರತೆ ಮಾಡಬೇಕಾಗ್ತದೆ. ಅದೊಮ್ಮೆ ಕಚ್ಚಿದ್ರೆ ಬೇಗ ಬಿಡುವುದಿಲ್ಲ, ಒಮ್ಮೆ ಕೈಯನ್ನು ಹಿಡಿದುಕೊಂಡ್ರೆ ನೋವು ಕೂಡ ಸಹಿಸಲು ಅಸಾಧ್ಯ. ಅದೇ ರೀತಿ ಅದು ಬಿಡುವುದೂ ಇಲ್ಲ, ಬೇಗ ಬೇಗ ಬಿಡುವುದೇ ಇಲ್ಲ. ಅದು ಹೇಗಾದರೂ ಮಾಡಿ ನಾವೇ ತೆಗಿಬೇಕು, ಮತ್ತೆ ತುಂಬ ಕಷ್ಟ ಆಗ್ತದೆ, ಕೈ ಬೆರಳು ಕೂಡ ಹೊಟ್ಟೆ ಆಗ್ತದೆ. ಆ ಕಾರಣದಿಂದ ಏಡಿಯನ್ನು ಹಿಡಿಯುವಾಗ ಸ್ವಲ್ಪ ಜಾಗ್ರತೆ ಬೇಕಾಗ್ತದೆ. ಅದಷ್ಟು ಸರ್ವಿಸ್ ಇದ್ದರೆ ಮಾತ್ರ ಸಾಧ್ಯ, ಇಲ್ಲದಿದ್ದರೆ ಒಟ್ರಾಸಿ ಹಿಡಿದ್ರೆ ಕಚ್ಚುತ್ತದೆ ಅದು. ಆ ಕಾರಣದಿಂದ ಯಾರು ಕೂಡ ಏಡಿಯನ್ನು ಗೊತ್ತಿರುವವರು ಮಾತ್ರ ಹಿಡಿಲಿಕ್ಕೆ ಹೋಗ್ತಾರೆ, ಗೊತ್ತಿಲ್ಲದವರು ಅದರ ಹತ್ತಿರ ಕೂಡ ಹೋಗೋದಿಲ್ಲ. ಹತ್ತಿರ ಹೋದರೂ ಕೂಡ ಕಷ್ಟನೇ ಅಲ್ವಾ, ಆ ಕಾರಣದಿಂದ ಆಗಿರಬಹುದು. ನೋಡಿ, ಇಲ್ಲಿ ಕೂಡ ಇದು ಎಲ್ಲ ಭಾಗ ತೋರಿಸಿದ್ದೇನಲ್ಲ ನಿಮಗೆ, ಇದು ಅದರದ್ದೇ ಮುಂದುವರಿದ ಭಾಗ ಅಂತ ಹೇಳ್ಬೋದು ನೋಡಿ. ದೊಡ್ಡ ದೊಡ್ಡ ಮೀನುಗಳು, ಕೊಡ್ಡೈ, ಕೊಂದೋಲೆಲ್ಲ ಇದೆ ನೋಡಿ. ಇದೆಲ್ಲ ಮಾರಾಟ ಮಾಡಿ ಅವರು ತೊಟ್ಟೆಗೆ ತುಂಬಿಸ್ತಾ ಇದ್ದಾರೆ. ಈಗ ನೋಡಿ, ಇದು ಬಲೆಯಿಂದ ಏಡಿ ಬಿಡಿಸ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು ನೋಡಿ. ನೋಡಿ, ಅಲ್ಲಿ ಏಡಿ ಅಲ್ಲ, ಅದು ಇವರ ಸರ್ವಿಸಿಂದ ತೆಗೆಯುವಾಗ ನಮಗೆ ಸುಲಭ ಕಾಣ್ತದೆ, ಆದರೂ ಕೂಡ ಅದು ಸ್ವಲ್ಪ ಕಷ್ಟ ಉಂಟು ತೆಗಿಲಿಕ್ಕೆ. ಏಡಿ ಬಲೆಯಿಂದ ಬಿಡಿಸುವಾಗ ಎಷ್ಟಾದರೂ ಜಾಗೃತೆ, ಬಲೆ ಕೂಡ ಜಾಗೃತೆ ಮಾಡಬೇಕಾಗ್ತದಲ್ಲ ಆ ಕಾರಣದಿಂದ. ನೋಡಿ, ಅಲ್ಲಲ್ಲಿ ಎಡೆಡೆಡೆಯಲ್ಲಿ ಗಂಟಾಕಿ ಕೂತ್ಕೊಂಡಾಗೆ ಕೂತ್ಕೊಂಡಿರ್ತದೆ. ಅದು ಕೂಡ ಜೀವ ಕೂಡ ಇರ್ತದೆ, ಅದು ಸಾಯೋದಿಲ್ಲಲ್ಲ ಬೇಗ ಏಡಿ. ಆದರೂ ಕೂಡ ಈ ಕಡಲಿನ ಏಡಿ ನೀರಿನಿಂದ ಮೇಲೆ ಬಂದೊಂದು 5-10 ನಿಮಿಷದಲ್ಲಿ ಸಾಯ್ತದೆ.
ಅದರಲ್ಲಿ ಈ ನದಿಯ ಏಡಿ ಉಂಟಲ್ಲ, ಅದು ಒಂದು ದಿನ ಎರಡು ದಿನ ಜೀವ ಇರ್ತದೆ ನೀರಲ್ಲಿದ್ದರೆ ಕೂಡ. ಕಡಲಿನ ಏಡಿ ಆಗಲ್ಲ, ಬೇಗ ಸಾಯ್ತದೆ. ಆದರೂ ಕೂಡ ಬಿಡಿಸಲಿಕ್ಕೆ ಸ್ವಲ್ಪ ಕಷ್ಟ ಉಂಟಲ್ಲ, ಸ್ವಲ್ಪ ಕಷ್ಟ ಬರಬೇಕಾಗ್ತದೆ. ಇಲ್ದಿದ್ರೂ ಕಷ್ಟನೇ ಮೀನುಗಾರರ ವೃತ್ತಿ. ಆದರೆ ಇದರಲ್ಲಿ ಇದು ಸ್ವಲ್ಪ ರಗಳೆ ಅಂತ ಹೇಳ್ಬೋದು ಅಷ್ಟೇ ಫ್ರೆಂಡ್ಸ್. ಸ್ವಲ್ಪ ರಗಳೆ ಅಂದರೆ ಸ್ವಲ್ಪ ಕಿರಿಕಿರಿ ಆಗ್ತದೆ. ಮತ್ತು ಏಡಿ ಅಲ್ಲಲ್ಲಿ ಬಲೆಗೆ ಸಿಕ್ಕಾಕೊಂಡಿರ್ತದೆ, ಒಮ್ಮೊಮ್ಮೆ ಬಲೆ ಕೂಡ ಕಟ್ಟಾಗ್ತದೆ. ಈ ರೀತಿಯಾಗಿ ಕಷ್ಟ ಅಂತ ಹೇಳ್ಬೋದು ಅಷ್ಟೇ ಸ್ನೇಹಿತರೆ.
ಫ್ರೆಂಡ್ಸ್, ನೋಡಿದ್ರಲ್ಲ ವಿಡಿಯೋ, ಯಾವ ರೀತಿ ಮೀನು ಏಲಂ ಮಾಡ್ತಾರೆ, ಹೇಗೆಲ್ಲ ಮೀನು ಮಾರಾಟ ಮಾಡ್ತಾರೆ, ಅದೇ ರೀತಿ ದೋಣಿಯಿಂದ ಹೇಗೆ ಮೀನು ಬಲೆಯಿಂದ ಬಿಡಿಸ್ತಾರೆ, ಅದೇ ರೀತಿ ಕಡಲಿನಿಂದ ದೋಣಿಯನ್ನು ಹೇಗೆ ಮೇಲಕ್ಕೆತ್ತುತ್ತಾರೆ, ಎಲ್ಲವನ್ನು ನಿಮಗೆ ಪಿನ್ ಟು ಪಿನ್ ಡೀಟೇಲ್ಸ್ ಆಗಿ ತೋರಿಸ್ತೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಈ ಬಗ್ಗೆ ವಿಡಿಯೋ ಕೂಡ ಮಾಡ್ತೇನೆ. ಅದೇ ರೀತಿ ನೀವೆಲ್ಲ ನಮಗೆ ಸಪೋರ್ಟ್ ಮಾಡಿ. ಅದೇ ರೀತಿ ಮುಂದೆ ಮತ್ತೊಮ್ಮೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ ಸ್ನೇಹಿತರೆ. ಎಲ್ರಿಗೂ ಬಾಯ್ ಬಾಯ್.